ನಮಸ್ಕಾರ ವೀಕ್ಷಕರೇ. ಬಿಜೆಪಿ ಟಿಕೆಟ್ ಹಂಚಿಕೆಯಲ್ಲಿ ಅಚ್ಚರಿ ಅಭ್ಯರ್ಥಿಗಳ ಹೆಸರು ಒಂದು ಕಡೆ ಆದ್ರೆ, ಮಹಿಳಾ ಸಬಲೀಕರಣಕ್ಕೆ ಬಿಜೆಪಿ ಒತ್ತು ನೀಡಿರೋದು ಈಗ ಎಲ್ಲಾ ಕಡೆಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಕಡೆಯಿಂದ ಅನೌನ್ಸ್ ಆಗಿರೋ 398 ಸೀಟ್ಗಳ ಅಭ್ಯರ್ಥಿಗಳ ಲಿಸ್ಟ್ ಪೈಕಿ 66 ಮಹಿಳೆಯರಿಗೆ ಅವಕಾಶ ನೀಡಿದ್ದಾರೆ ಪ್ರಧಾನಿ ಮೋದಿ. ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಛಾಪು ಮೂಡಿಸಿರೋ ಮಹಿಳೆಯರನ್ನ ಮುಂದೆ ತರೋ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿದೆ. ಆದ್ರೆ ಬಿಜೆಪಿ ಮಹಿಳೆಯರನ್ನ ಮುಂದೆ ತರ್ತಾ ಇದ್ರೆ ಕಾಂಗ್ರೆಸ್ ಕೆಟ್ಟ ಭಾಷೆ ಬಳಸಿ ಅವಹೇಳನ ಮಾಡುವ ಮೂಲಕ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಿಮಾಚಲ ಪ್ರದೇಶದ ಮಂಡಿಯಿಂದ ಕಣಕ್ಕಿಳಿತಾ ಇರೋ ನಟಿ ಕಂಗನಾ ರನೌತ್ ಬಗ್ಗೆ ಅಸಹ್ಯಕರವಾದ ಪೋಸ್ಟ್ ಹಾಕಿ ಸುದ್ದಿಯಾಗಿದ್ದಾರೆ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇಟ್. ಇದು ದೊಡ್ಡ ಮಟ್ಟದಲ್ಲಿ ವಿವಾದ ಆಗ್ತಾ ಇದ್ದಂತೆ ಯೂಟರ್ನ್ ಹೊಡೆದು ಜಾರಿಕೊಳ್ಳೋ ಯತ್ನ ಮಾಡಿದ್ದಾರೆ. ಇನ್ನೊಂದೆಡೆ ಬಿಜೆಪಿಯ ಪ್ರಭಾವಿ ಅಭ್ಯರ್ಥಿ ಎನಿಸಿಕೊಳ್ತಾ ಇರೋ ಹೈದರಾಬಾದ್ನ ಮಾಧವಿ ಲತಾ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಹೈದರಾಬಾದ್ನಲ್ಲಿ ಹೀಗೆಲ್ಲ ನಡೆಯುತ್ತೆ ಅಂತ ಮಾಧವಿ ಹೇಳಿರೋದು ದೊಡ್ಡ ಶಾಕ್ ತಂದಿದೆ. ಇನ್ನೊಂದೆಡೆ ಕಾಂಗ್ರೆಸ್ ಬೆಂಬಲಿಸಿಕೊಂಡು ಬಂದಿದ್ದ ಮಹಿಳೆಯರೆಲ್ಲ ಪಕ್ಷದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಕಂಗನಾ ವಿರುದ್ಧ ಸುಪ್ರಿಯಾ ಹೇಳಿದ್ದೇನು? ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿಯಲ್ಲಿ ಮಹಿಳಾ ಬಲ ಹೇಗಿದೆ? ಮಾಧವಿ ಲತಾ ಹೇಳಿದ್ದೇನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದ್ಯಾವಾಗ ಕಂಗನಾಗೆ ಟಿಕೆಟ್ ಅನೌನ್ಸ್ ಆಯ್ತು, ಅದರಲ್ಲೂ ಹಿಮಾಚಲ ಪ್ರದೇಶದ ಪಾಲಿಗೆ ಆಕೆ ಗೇಮ್ ಚೇಂಜರ್ ಅನ್ನೋದನ್ನ ಹೇಳಿದ್ರೋ, ಆಗ್ಲೇ ಕಂಗನಾ ಟಾರ್ಗೆಟ್ ಆಗ್ತಾ ಇದ್ದಂತಿದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇಟ್ ಕಂಗನಾ ವಿರುದ್ಧ ಅವಹೇಳನಕಾರಿ ಹಾಗೂ ಅಸಹ್ಯಕಾರಿ ಪೋಸ್ಟ್ ಒಂದನ್ನ ಹಾಕಿ ತೀವ್ರ ವಿರೋಧವನ್ನ ಎದುರಿಸ್ತಾ ಇದ್ದಾರೆ. ಟೀಕಿಸೋದು ಓಕೆ, ಆದ್ರೆ ಪದ ಬಳಕೆ ವೇಳೆ ಹುಷಾರಾಗಿರಬೇಕಿತ್ತು. ಆದ್ರೆ ಸುಪ್ರಿಯಾ ಎಲ್ಲೆ ಮೀರಿದ ಮಾತನ್ನ ಹೇಳಿದ್ದಾರೆ. ಕಂಗನಾರ ಹಾಟ್ ಫೋಟೋವೊಂದನ್ನ ಅಪ್ಲೋಡ್ ಮಾಡಿ ಮಂಡಿಯಲ್ಲಿ ಈಗ ಯಾವ ರೇಟ್ ನಡೀತಾ ಇದೆ ಅನ್ನೋ ಮೂಲಕ ಕಂಗನಾರ ಚಾರಿತ್ರ ವಧೆಗೆ ಯತ್ನಿಸಿದ್ದಾರೆ ಸುಪ್ರಿಯಾ. ಇನ್ನು ಈ ಪೋಸ್ಟ್ ಇಂದ ಕಾಂಟ್ರವರ್ಸಿ ಶುರುವಾಗ್ತಾ ಇದ್ದಂತೆ ಅಲರ್ಟ್ ಆದ ಸುಪ್ರಿಯಾ ತಕ್ಷಣವೇ ಡಿಲೀಟ್ ಮಾಡಿದ್ದಾರೆ. ಅಲ್ಲದೆ ನನ್ನ ಅಕೌಂಟ್ ಹ್ಯಾಕ್ ಆಗಿದೆ, ಆ ಪೋಸ್ಟ್ ನಾನು ಹಾಕಿದ್ದಲ್ಲ ಅಂತೆಲ್ಲ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ಆದ್ರೆ ಇದ್ಯಾವುದಕ್ಕೂ ಕಿವಿ ಕೊಡದ ಬಿಜೆಪಿ ನಾಯಕರು, ನೆಟ್ಟಿಗರು ಹಾಗೂ ಮಹಿಳೆಯರು ಸುಪ್ರಿಯಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪಕ್ಷದಿಂದ ಆಕೆಗೆ ನೀಡಿರೋ ಜವಾಬ್ದಾರಿಯಿಂದ ವಜಾಗೊಳಿಸಬೇಕು ಅಂತ ಜನರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ಖಾರವಾಗಿಯೇ ಪ್ರತಿಕ್ರಿಯಿಸಿರೋ ಕಂಗನಾ ರನೌತ್, ನನ್ನ 20 ವರ್ಷದ ಕೆರಿಯರ್ನಲ್ಲಿ ನಾನು ಎಲ್ಲಾ ರೀತಿಯ ಪಾತ್ರಗಳನ್ನ ನಿರ್ವಹಿಸಿದ್ದೇನೆ. ಕ್ವೀನ್, ಧಾಕಡ್, ಚಂದ್ರಮುಖಿ, ತಲೈವಿ, ಮಣಿಕರ್ಣಿಕಾದಂತಹ ಸಿನಿಮಾಗಳಲ್ಲಿ ರಾಣಿಯಾಗಿ, ಸ್ಪೈ ಆಗಿ, ರಾಜಕಾರಣಿಯಾಗಿ, ವೇಶ್ಯೆಯಾಗಿಯೂ ಸಹ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡಿದ್ದೇನೆ. ಮೊದಲು ಹೆಣ್ಣು ಮಕ್ಕಳನ್ನ ಪೂರ್ವಗ್ರಹದಿಂದ ಮುಕ್ತಗೊಳಿಸಬೇಕು. ಹೆಣ್ಣಿನ ದೇಹದ ಅಂಗಗಳ ಮೇಲೆ ಮಾತನಾಡೋದು, ಲೈಂಗಿಕ ಕಾರ್ಯಕರ್ತೆಯರಿಗೆ ಅವಮಾನ ಮಾಡೋದನ್ನ ತಡಿಬೇಕು. ಎಲ್ಲಾ ಸ್ತ್ರೀಯು ಗೌರವಕ್ಕೆ ಅರ್ಹಳು ಅಂತ ಚಾಟಿ ಬೀಸಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಬಿಜೆಪಿ ನಾಯಕರೆಲ್ಲ ಸುಪ್ರಿಯಾ ಶ್ರೀನೇಟ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಬಿಜೆಪಿ ನಾಯಕ ಹಾಗೂ ವಕ್ತಾರ ಶಹಜಾದ್ ಪೂನಾವಾಲಾ ಎಕ್ಸ್ನಲ್ಲಿ ಹೇಳಿಕೆ ವಿರೋಧಿಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಈ ವಿಚಾರದ ಬಗ್ಗೆ ಪ್ರಿಯಾಂಕಾ ಗಾಂಧಿ ಮಾತಾಡ್ತಾರಾ ಅಥವಾ ಎಐಸಿಸಿ ಪ್ರೆಸಿಡೆಂಟ್ ಖರ್ಗೆ ಸುಪ್ರಿಯಾ ವಿರುದ್ಧ ಕ್ರಮ ಕೈಗೊಳ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಹತ್ರಾಸ್ ಕೇಸ್ನ ಲಾಬಿ ಈಗ ಎಲ್ಲಿದ್ದಾರೆ, ಸಂದೇಶ್ ಖಾಲಿ ಪ್ರಕರಣವನ್ನ ಸಮರ್ಥಿಸಿಕೊಂಡಿದ್ದು ನೀವೇ ಅಲ್ವಾ ಅಂತ ಹೇಳಿ ಟಕ್ಕರ್ ಕೊಟ್ಟಿದ್ದಾರೆ. ಇದೇ ವೇಳೆ ಸುಪ್ರಿಯಾ ಶ್ರೀನೇಟ್ ಹಳೆ ವಿಡಿಯೋ ಸ್ಟೇಟ್ಮೆಂಟ್ಗಳು ಕೂಡ ವೈರಲ್ ಆಗ್ತಾ ಇವೆ. ಈ ಹಿಂದೆ ದೆಹಲಿ ಲಿಕ್ಕರ್ ಕೇಸ್ ಬಯಲು ಮಾಡಿದ್ದೇ ನಾವು, ಕೇಜ್ರಿವಾಲ್ ಕ್ರಿಮಿನಲ್ ಅಂತೆಲ್ಲ ಬೊಬ್ಬೆ ಹೊಡೆದಿದ್ರು ಸುಪ್ರಿಯಾ ಶ್ರೀನೇಟ್. ಆದ್ರೆ ಈಗ ಕಾಂಗ್ರೆಸ್ ಕೇಜ್ರಿವಾಲ್ ಬೆನ್ನಿಗೆ ನಿಂತಿದ್ದು ಮೇ ಬಿ ಕೇಜ್ರಿವಾಲ್ ಅಂತ ಪ್ರೊಟೆಸ್ಟ್ಗೂ ಕೂಡ ಪ್ಲಾನ್ ಮಾಡ್ತಾ ಇದೆ. ಇದರಿಂದ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ಅನಾವರಣ ಆಗ್ತಾ ಇದೆ ಅಂತ ಚರ್ಚೆ ನಡೀತಾ ಇದೆ. ಅತ್ತ ವಿಪಕ್ಷಗಳು ಟೀಕಿಸೋದ್ರಲ್ಲಿ ನಿರತವಾಗಿದ್ರೆ, ಇತ್ತ ಪ್ರಧಾನಿ ಮೋದಿ ಮಹಿಳಾ ಶಕ್ತಿಯನ್ನ ಮುನ್ನೆಲೆಗೆ ತರೋದ್ರಲ್ಲಿ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದಾರೆ. 2024ರ ಚುನಾವಣೆ ಸಲುವಾಗಿ ಈವರೆಗೆ ಸುಮಾರು 5 ಲಿಸ್ಟ್ ಬಿಡುಗಡೆಯಾಗಿದೆ. 398 ಅಭ್ಯರ್ಥಿಗಳ ಹೆಸರು ಹೊರಬಿದ್ದಿದ್ದು, ಅದರಲ್ಲಿ 66 ಮಹಿಳೆಯರ ಹೆಸರು ಇದೆ. ಮಹಿಳೆಯರಿಗೆ ಸುಮಾರು 17% ಮೀಸಲಾತಿ ನೀಡಿದಂತಾಗಿದೆ. ಕಳೆದ 3 ಲೋಕಸಭಾ ಎಲೆಕ್ಷನ್ಗೆ ಹೋಲಿಸಿದ್ರೆ ಈ ಬಾರಿ ಹೆಚ್ಚು ಮಹಿಳೆಯರಿಗೆ ಆದ್ಯತೆಯನ್ನ ನೀಡಲಾಗಿದೆ. 2009ರಲ್ಲಿ 433 ಅಭ್ಯರ್ಥಿಗಳ ಪೈಕಿ 45 ಮಹಿಳೆಯರಿಗೆ ಟಿಕೆಟ್ ನೀಡಲಾಗಿತ್ತು. 2014ರಲ್ಲಿ 428 ಅಭ್ಯರ್ಥಿಗಳ ಪೈಕಿ 38 ಮಹಿಳೆಯರಿಗೆ ಟಿಕೆಟ್ ಕೊಡಲಾಗಿತ್ತು. 2019ರಲ್ಲಿ 436 ಅಭ್ಯರ್ಥಿಗಳ ಪೈಕಿ 55 ಮಹಿಳೆಯರಿಗೆ ಟಿಕೆಟ್ ನೀಡಲಾಗಿತ್ತು. ಈ ಬಾರಿ ಇನ್ನೂ ಹೆಚ್ಚು ಮಹಿಳೆಯರಿಗೆ ಟಿಕೆಟ್ ನೀಡೋ ಮೂಲಕ ಮಹಿಳಾ ಸಬಲೀಕರಣದ ನಿಜವಾದ ಅರ್ಥವನ್ನ ಹೇಳೋಕೆ ಹೊರಟಿದ್ದಾರೆ ಪ್ರಧಾನಿ ಮೋದಿ. ಮೋದಿ ನಡೆಯಿಂದ ಬಿಜೆಪಿಯಲ್ಲಿರೋ ಮಹಿಳೆಯರು ಖುಷಿಗೊಂಡ್ರೆ, ಇದೇ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೀಗ ಅಸಮಾಧಾನ ಶುರುವಾಗಿದೆ. ಕೇರಳದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ 20 ಕ್ಷೇತ್ರಗಳ ಪೈಕಿ 5 ಕ್ಷೇತ್ರಗಳಲ್ಲಿ ಮಹಿಳೆಯರನ್ನ ಕಣಕ್ಕಿಳಿಸ್ತಾ ಇದೆ. ಕಮ್ಯುನಿಸ್ಟ್ ಪಾರ್ಟಿ 20ರಲ್ಲಿ 2 ಟಿಕೆಟ್ ಮಹಿಳೆಯರಿಗೆ ನೀಡಿದ್ರೆ, ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಕೇವಲ ಒಬ್ಬ ಮಹಿಳೆಗೆ ಟಿಕೆಟ್ ನೀಡಿದೆ. ಈ ಸಂಬಂಧ ಅಸಮಾಧಾನ ಹೊರಹಾಕಿರೋ ಎಐಸಿಸಿ ರಾಷ್ಟ್ರೀಯ ವಕ್ತಾರೆ ಶಮಾ ಮೊಹಮ್ಮದ್ ಕಾಂಗ್ರೆಸ್ ನಡೆ ಸರಿಯಿಲ್ಲ ಅಂತ ಹೇಳ್ತಿದ್ದಾರೆ. ಮಹಿಳಾ ಮೀಸಲಾತಿ ಜಾರಿಯಾಗಿದ್ರೂ ಕೂಡ ಕೇವಲ ಒಬ್ಬ ಮಹಿಳೆಗೆ ಟಿಕೆಟ್ ನೀಡಿದ್ದೀರಿ. ಕೇರಳದಲ್ಲಿ ಮಹಿಳೆಯರ ಸಂಖ್ಯೆ 51% ಇದೆ. ರಾಹುಲ್ ಗಾಂಧಿ ತಮ್ಮ ಭಾಷಣಗಳಲ್ಲಿ ಮಹಿಳೆಯರಿಗೆ ಆದ್ಯತೆ ಬಗ್ಗೆ ಮಾತನಾಡ್ತಾರೆ, ಹೆಚ್ಚು ಮಹಿಳೆಯರು ಪ್ರತಿನಿಧಿಸಬೇಕು ಅಂತೆಲ್ಲ ಹೇಳ್ತಾರೆ. ಆದರೆ ಟಿಕೆಟ್ ವಿಚಾರದಲ್ಲಿ ಈ ನಿರ್ಧಾರ ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಈ ಹಿಂದೆ ಶಬರಿಮಲೆ ದೇಗುಲದಲ್ಲಿ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಮಹಿಳೆಯರಿಗೆ ಪ್ರವೇಶ ನೀಡೋದಕ್ಕೆ ಕಾಂಗ್ರೆಸ್ ಹಾಗೂ ಕಮ್ಯುನಿಸ್ಟರು ಮುಂದಾಗಿದ್ರು. ಕಾರಣ ಕೇಳಿದ್ರೆ ಇದು ಮಹಿಳಾ ಸಬಲೀಕರಣ ಅಂತ ದೊಡ್ಡ ದೊಡ್ಡ ಮಾತನ್ನ ಆಡಿದ್ರು. ಆದರೆ ಈಗ ಎರಡೂ ಪಕ್ಷಗಳು ಮಹಿಳೆಯರಿಗೆ ಒಂದೋ ಎರಡೋ ಟಿಕೆಟ್ ನೀಡಿದ್ದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಶುರುವಾಗಿದೆ. ಇದೆಲ್ಲದರ ಮಧ್ಯೆ ಈಗ ಹೈದರಾಬಾದ್ನ ಬಿಜೆಪಿ ಅಭ್ಯರ್ಥಿ ಕೊಂಪೆಲ್ಲ ಮಾಧವಿ ಲತಾ ನೀಡಿರೋ ಸ್ಟೇಟ್ಮೆಂಟ್ ಎಲ್ಲರನ್ನೂ ದಂಗುಬಡಿಸ್ತಾ ಇದೆ.
ಹೈದರಾಬಾದ್ನ 50% ಪ್ರದೇಶಗಳಲ್ಲಿ ಮುಸ್ಲಿಮೇತರರು ಕಾಲಿಡೋ ಹಾಗೆ ಇಲ್ಲ ಅನ್ನೋ ಅಲಿಖಿತ ನಿಯಮ ಮಾಡಿದ್ದಾರೆ ಓವೈಸಿ ಅನ್ನೋದನ್ನ ಮಾಧವಿ ಲತಾ ಬಿಚ್ಚಿಟ್ಟಿದ್ದಾರೆ. ಒಂದು ವೇಳೆ ಅಲ್ಲಿ ಬೇರೆ ಯಾರಾದ್ರೂ ಪ್ರವೇಶಿಸಿದ್ರೆ ಕಲ್ಲು ಹೊಡಿತಾರಂತೆ. ಆದ್ರಿಂದ ಯಾರು ಕೂಡ ಆ ಸ್ಥಳಗಳಿಗೆ ಪ್ರಚಾರಕ್ಕೆ ಹೋಗ್ತಾನೇ ಇಲ್ಲ. ಪ್ರಾಣ ಭಯದಿಂದ ಸುಮ್ಮನಾಗ್ತಾ ಇರೋದ್ರಿಂದಲೇ ಓವೈಸಿ ಗೆಲ್ತಾ ಇರೋದು ಅಂತ ವಾಸ್ತವವನ್ನ ಬಿಚ್ಚಿಟ್ಟಿದ್ದಾರೆ ಮಾಧವಿ ಲತಾ. ಆದ್ರೆ ಇನ್ನೂ ಒಂದು ವಿಚಾರವನ್ನ ಹೇಳಿರೋ ಅವರು, ಕಳೆದ 8 ವರ್ಷಗಳಿಂದ ಬಹುತೇಕ ಮುಸ್ಲಿಂ ಕಾಲೋನಿಗಳಲ್ಲಿ ನಾನು ಸಮಾಜ ಸೇವೆಯನ್ನ ಮಾಡಿದ್ದೇನೆ. ಆಗ ನನಗೆ ಯಾರೂ ಕಲ್ಲು ಎಸೆದಿಲ್ಲ. ಇದರ ಅರ್ಥ ಅಲ್ಲಿನ ಪರಿಸ್ಥಿತಿಗೆ ರಾಜಕಾರಣಿಗಳೇ ಕಾರಣ. ನಾನು ಧೈರ್ಯವಾಗಿ ಮತ್ತೆ ಆ ಸ್ಥಳಗಳಲ್ಲಿ ಪ್ರಚಾರಕ್ಕೆ ಹೋಗ್ತೀನಿ. ಅದ್ಯಾರು ನನ್ನನ್ನ ತಡೀತಾರೆ ನೋಡೇ ಬಿಡ್ತೀನಿ ಅಂತ ಓವೈಸಿಗೆ ಸವಾಲ್ ಹಾಕಿದ್ದಾರೆ ಮಾಧವಿ ಲತಾ. ಅಲ್ಲದೆ ಓವೈಸಿ ವಿರುದ್ಧ ಇನ್ನೂ ಹಲವು ಆರೋಪಗಳನ್ನ ಮಾಡಿರೋ ಮಾಧವಿ ಲತಾ ಓವೈಸಿ ಸಂವಿಧಾನದ ವಿರುದ್ಧ ಕೆಲಸ ಮಾಡ್ತಾ ಇರೋದನ್ನ ಹೇಳ್ತಾ ಇದ್ದಾರೆ. ಹೈದರಾಬಾದ್ನ ಕೆಲ ಕಾಲೋನಿಗಳಲ್ಲಿ ಕರೆಂಟ್ ಬಿಲ್ ಕೇಳೋಕೆ ಬಂದ್ರೆ ಕಲ್ಲು ಹೊಡೆದು ಕಳಿಸ್ತಾರೆ. ಅವರಿಗೆಲ್ಲ ಓವೈಸಿ ಬೆಂಬಲ ಇದೆ. ಇದರಿಂದ ಸುಮಾರು 600 ಕೋಟಿ ರು ಹಣ ಬಾಕಿ ಉಳಿದಿದೆ. ತಮ್ಮ ಸಮುದಾಯದ ಜನರನ್ನ ಎತ್ತಿ ಕಟ್ತಾ ಇರೋ ಓವೈಸಿ ಅವರಿಗೆ ಗೊತ್ತಿಲ್ಲದ ಹಾಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹೇಗಂದ್ರೆ ಪ್ರಧಾನಿ ಮೋದಿ ಸರ್ಕಾರದ ಯಾವ ಯೋಜನೆಗಳು ಕೂಡ ಅಲ್ಲಿ ಜಾರಿಯಾಗೋದಕ್ಕೆ ಓವೈಸಿ ಬಿಡ್ತಾ ಇಲ್ಲ. ಇದರಿಂದ ಅವರೆಲ್ಲ ವಂಚಿತರಾಗ್ತಾ ಇದ್ದಾರೆ. ಒಬ್ಬ ಲೋಕಸಭಾ ಸದಸ್ಯ ಆಗಿ ಅವರೇ ಮುಂದೆ ನಿಂತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸಬೇಕಿತ್ತು. ಆದ್ರೆ ಓವೈಸಿ ಸ್ವಾರ್ಥ ರಾಜಕಾರಣಕ್ಕಾಗಿ ತಮ್ಮದೇ ರೂಲ್ಸ್ ಮಾಡಿಕೊಂಡಿದ್ದಾರೆ ಅಂತ ಬಲವಾಗಿ ಆರೋಪಿಸಿದ್ದಾರೆ ಮಾಧವಿ ಲತಾ. ಈ ಬಾರಿ ಬಿಜೆಪಿಯ ಪ್ರಮುಖ ಆಕರ್ಷಣೆ ಅಂದ್ರೆ ಅದು ಮಹಿಳಾ ಅಭ್ಯರ್ಥಿಗಳು. ಮಾಧವಿ ಲತಾರಂತ ದಿಟ್ಟ ಮಹಿಳೆ, ಕಂಗನಾರಂತ ಸಾಧಕಿ, ಸಂದೇಶ್ ಕಾಳಿಯಲ್ಲಿ ನರಕ ಅನುಭವಿಸಿ ಧೈರ್ಯವಾಗಿ ಹೋರಾಟ ಮಾಡಿದ್ದ ರೇಖಾ ಪಾತ್ರ ಹಾಗೂ ಕಾನೂನಿನ ಎಕ್ಸ್ಪರ್ಟ್ ಆಗಿರೋ ಸುಷ್ಮಾ ಸ್ವರಾಜ್ ಪುತ್ರಿ ಬಾನ್ಸುರಿ ಸ್ವರಾಜ್ರಂತಹ ನಾರಿ ಶಕ್ತಿಯನ್ನ ಕಣಕ್ಕಿಳಿಸ್ತಾ ಇದೆ ಮೋದಿ ಸರ್ಕಾರ. ಆದ್ರಿಂದ ಈ ಬಾರಿ ಚುನಾವಣೆ ಕೇವಲ ಮೋದಿ ಹೆಸರಲ್ಲಿ ನಡೆಯದೆ ಇವರೆಲ್ಲರ ವೈಯಕ್ತಿಕ ವರ್ಚಸ್ಸಿನ ಅನಾವರಣಕ್ಕೂ ಕೂಡ ಸಾಕ್ಷಿಯಾಗ್ತಾ ಇದೆ. ಮೊದಲೇ ಶಕ್ತಿಯನ್ನ ವಿರೋಧಿಸ್ತೀವಿ ಅಂತ ಹೇಳಿ ಭಾರತೀಯರ ಕೆಂಗಣ್ಣಿಗೆ ಕಾಂಗ್ರೆಸ್ ಗುರಿಯಾಗಿದೆ. ಅದಕ್ಕೆ ತಕ್ಕಂತೆ ನಾರಿ ಶಕ್ತಿಯನ್ನ ಪ್ರಧಾನಿ ಮೋದಿ ಮುನ್ನೆಲೆಗೆ ತರ್ತಾ ಇದ್ದು, ರಾಹುಲ್ ಗಾಂಧಿ ಅಂಡ್ ಟೀಮ್ಗೆ ಇನ್ನೂ ಹಿನ್ನಡೆ ಆಗ್ತಾ ಇದೆ. ಈ ಮಹಿಳಾ ಶಕ್ತಿ ಚುನಾವಣೆಯಲ್ಲಿ ಹೇಗೆ ವಿಜೃಂಭಿಸಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.